ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬ್ಯುಸಿಯಾಗಿದ್ದೀನಿ, ಆದರೆ ಖುಷಿಯಾಗಿದ್ದೀನಿ. ಯಾಕಂತಂದರೆ ರೈತರಿಗೆ ಅವರು ಬೆಳೆದಿರ್ತಕ್ಕಂಥ ಬೆಳೆ ಕಟಾವಿಗೆ ಬಂದಾಗ, ಅಂದರೆ ಕುಯ್ಲು ಮಾಡಬೇಕಾದ್ರೆ ತುಂಬ ಖುಷಿ ಇರುತ್ತೆ. ಅದೆಷ್ಟೇ ಕೆಲಸ ಇದ್ದರೂ ಕೂಡ ಅವ್ರಿಗೆ ಅದು ಸಾಕಾಯಿತು ಅಂದರೆ ನನಗಿವತ್ತು ಫ್ರೀ ಇಲ್ಲ, ಸುಸ್ತು ಅಂತ ಅನ್ಸೋದಿಲ್ಲ. ನನಗೆ ಮಾತ್ರ ಹಾಗೆ. ಇವತ್ತು ನಮ್ಮ ಮನೇಲಿ ಅಂದರೆ ಮೂರನೇ ಕುಯ್ದು ಅಡಿಕೆ ಕುಯ್ಲು ಶುರುವಾಗಿದೆ. ಅದಕ್ಕೋಸ್ಕರ ಇವತ್ತಿನ ತಿಂಡಿ ಬಂದು ಇಡ್ಲಿ. ಇಡ್ಲಿ ಜೊತೆ ಪಲ್ಯ ಮತ್ತು ಚಟ್ನಿ ಎರಡೂ ಕೂಡ ಇದೆ. ನಾನು ಈ ಕೆಲಸನ ಬೆಳಗ್ಗೆ 6 ಗಂಟೆಗೆ ಎದ್ದು ಆಚೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ. ಬ್ಯಾಟರ್ ನೆನ್ನೆನೇ ರೆಡಿಯಾಗಿದ್ದರಿಂದ ಇಡ್ಲಿ ಬ್ಯಾಟರ್ಗೆ ಸೋಡಾ, ಉಪ್ಪು ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡು ಇಡ್ಲಿ ಇಡೋದಕ್ಕೆ 7:30ಗೆ ಶುರು ಮಾಡಿದೆ. ಯಾಕಂತಂದರೆ ಇವತ್ತು ಒಂದು 10ರಿಂದ 12 ಜನ ಕೆಲಸದವ್ರು ಬರೋದ್ರಿಂದ ತಿಂಡಿ ಬೇಗ ಬೇಗ ಆಗಬೇಕು. ಅಂದರೆ 9:30 ಒಳಗಡೆ ಎಲ್ಲ ಇಡ್ಲಿ ಬೇಯಬೇಕು, ಹಾಗೆ ಪಲ್ಯ ಚಟ್ನಿ ಎಲ್ಲ ರೆಡಿ ಆಗಬೇಕಲ್ಲ, ಅದಕ್ಕೋಸ್ಕರ. ಅದ್ರ ಮಧ್ಯದಲ್ಲಿ ಅವರಿಗೆ ಟೀ ಕೂಡ ಕೊಡಬೇಕಿತ್ತು. ಮೊದಲು ನಾವು ಕಾಫಿ ಕುಡಿದ್ವಿ. ನಮ್ಮನೆಯವರು ಕಾಫಿ ಕುಡಿಯೋಕ್ಕೆ ಬರೋದ್ರೊಳಗಡೆ ನಾನು ಇಡ್ಲಿ ಇಟ್ಟು ಪಲ್ಯಕ್ಕೆ ರೆಡಿ ಮಾಡಿದ್ದೆ. ಒಂದು ಸ್ಟವ್ ಒಂದು ಕಡೆ ಪಲ್ಯ ಬೇಯ್ತಾಯಿದ್ರೆ ಇನ್ನೊಂದು ಕಡೆ ಇಡ್ಲಿ ಬೇಯ್ತಾಯಿತ್ತು. ಚಟ್ನಿ ಕೂಡ ಹಾಕಬೇಕಿತ್ತು. ಕರೆಂಟ್ ಕೈ ಕೊಡೋದ್ರೊಳಗಡೆ ಚಟ್ನಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ, ಸ್ವಲ್ಪ ಚಳಿಗಾಲ ಜಾಸ್ತಿ ಇರೋದ್ರಿಂದ ಬ್ಯಾಟರ್ ಸ್ವಲ್ಪ ಉಬ್ಬಿರಲಿಲ್ಲ. ಅದಕ್ಕೋಸ್ಕರ ಬಿಸಿನೀರನ್ನು ಕಾಸಿ ಒಂದು ದೊಡ್ಡ ಪಾತ್ರೆಗೆ ಇಟ್ಟು ಅದರೊಳಗಡೆ ಬ್ಯಾಟರ್ನ ಇಟ್ಟು ಬಿಸಿ ಮಾಡಿದೆ. ನಾವೇನಾದರೂ ಬ್ಯಾಟರ್ನೇ ಡೈರೆಕ್ಟಾಗಿ ಬಿಸಿ ಮಾಡಿದ್ರೆ ಅದು ಸ್ವಲ್ಪ ಗಂಟು ಗಂಟಾಗುತ್ತೆ, ಎಲ್ಲ ಸರಿ ಹೋಗೋದಿಲ್ಲ. ಈ ರೀತಿ ಬಿಸಿನೀರನ್ನ ಹಾಕಿ ಕೈ ಆಡ್ಬೋದು, ಇಲ್ಲ ಅಂದರೆ ಬಿಸಿನೀರನ್ನ ಚೆನ್ನಾಗಿ ಕಾಸಿ ಒಂದು ಪಾತ್ರೆ ಒಳಗಡೆ ಬ್ಯಾಟರ್ ಇಕ್ಕು ಕೂಡ ನಾವು ಕೈ ಆಡಿದ್ರೆ ಬೇಗ ಉದುಗುತ್ತೆ ಬ್ಯಾಟರ್. ಆ ರೀತಿ ರೆಡಿ ಮಾಡಿಕೊಂಡು ಚಟ್ನಿಗೆ ರೆಡಿ ಮಾಡಿಕೊಂಡೆ. ಚಟ್ನಿ ಕೂಡ ರೆಡಿ ಆಯಿತು. ಕರೆಂಟ್ ಇದ್ದಿದ್ದರಿಂದ ಬೇಗ ಅದನ್ನು ಕೂಡ. ಇವತ್ತು ಕೆಲಸದವರು ಬರ್ತಾ ಇದ್ದಾರೆ 10ರಿಂದ 12 ಜನ. ನಾನು ಕೂಡ ತೋಟದ ಹತ್ರ ಹೋಗಬೇಕಾಗುತ್ತೆ. ಯಾಕಂತ ಅಂದರೆ ಎಷ್ಟೇ ಕೆಲಸದವರಿದ್ದರೂ ಕೂಡ ನನಗೆ ಈ ರೀತಿ ಕೆಲಸಗಳಿದ್ದಾಗ ಮನೆ ಹತ್ರ ಇರೋದಕ್ಕೆ ಮನಸ್ಸಾಗೋದಿಲ್ಲ. ಅದಕ್ಕೋಸ್ಕರ ತಿಂಡಿ ಅಂದರೆ ನಮ್ಮನೆಯವರು ಕೂಡ ತಿಂಡಿ ತೊಗೊಂಡು ಹೋಗೋದಕ್ಕೆ ಬರೋಕ್ಕಾಗೋದಿಲ್ಲ. ಯಾಕಂದರೆ ಅಲ್ಲಿ ಹದವಾಗಿರ್ತಕ್ಕಂಥ ಅಡಿಕೆಕಾಯಿಗಳನ್ನ ನೋಡಬೇಕು. ಅಂದರೆ ನೋಡಿ ಇದನ್ನು ಕೀಳ್ರಿ, ಇದು ಎಳೆಯೋದು, ಈ ಥರ ಹೇಳಿದ್ರೆ ಕೀಳೋರಿಗೆ ಅನುಕೂಲ ಆಗುತ್ತೆ ಅಂತ ನೀನೇ ತೊಗೊಂಬ ಅಂತ ಹೇಳಿದ್ದಾರೆ. ಅಂದರೆ ನನ್ನ ನಾದಿನಿದು ಸ್ಕೂಟಿ ಇದೆಯಲ್ಲ, ಅದರಲ್ಲಿ ತೊಗೊಂಡೋಗಬೇಕು. ಇಡ್ಲಿನ ನಾನು ತಟ್ಟೆ ಗುಂಡು ಇಡ್ಲಿ ಮಾತ್ರ ಇಡ್ತಾಯಿದ್ದೆ. ಅದು ತೆಗೆದಾಗ ಸ್ವಲ್ಪ ಬಿಸಿ ಆರಿ ನಾನು ಅದನ್ನು ಎಬ್ಬೋವರೆಗೂ ಟೈಮ್ ಇರುತ್ತೆ, ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ತಟ್ಟೆ ಇಡ್ಲಿನೂ ಕೂಡ ರೆಡಿ ಮಾಡಿದೆ. ಅದನ್ನು ತೆಗೆದಿಟ್ಕೊಂಡು ತಟ್ಟೆ ಇಡ್ಲಿನ ಇಡ್ತಾಯಿದ್ರೆ ಅಲ್ಲಿ ಟೈಮ್ ಸೇವ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಅಂದರೆ ಒಬ್ಬೊಬ್ಬರಿಗೆ ತಟ್ಟೆ ಇಡ್ಲಿ ಇಷ್ಟ ಇರುತ್ತೆ, ಮತ್ತೊಬ್ಬರಿಗೆ ಗುಂಡಿಡ್ಲಿ ಇಷ್ಟ ಇರುತ್ತೆ. ಎರಡನ್ನೂ ಕೂಡ ಡಿವೈಡ್ ಮಾಡಿ ಬಡಿಸಿದ್ರಾಯಿತು ಅಂತೇಳಿ ಇಡ್ಲಿನ ತಟ್ಟೆ ಮತ್ತು ಗುಂಡಿಡ್ಲಿ ಎರಡನ್ನೂ ಕೂಡ ರೆಡಿ ಮಾಡಿದೆ. ಒಂದು ಸಲ ಅದನ್ನು ತೆಗೆಯೋದ್ರೊಳಗಡೆ ಒಂದು ಸಲ ಇದು ಬೇಯೋದು. ಆದ್ದರಿಂದ ಪಟ ಪಟ ಅಂತ 9:30 ಒಳಗಡೆ ಇಡ್ಲಿ ಎಲ್ಲ ಬೆಂದಿದ್ದಾಯಿತು. ಪಾಪ ಅವ್ರಿಗೆ ಹೊಟ್ಟೆ ಹಸುವಾಗುತ್ತೆ, ಯಾಕಂತಂದರೆ ರಾತ್ರಿ ಊಟ ಮಾಡಿ ಬೆಳಗ್ಗೆ ಎದ್ದು ಕೆಲಸ ಶುರು ಮಾಡ್ತಾರೆ, ಬಿಸಿಲು ಕೂಡ ಇರುತ್ತೆ ಕೆಲಸ ಮಾಡೋ ಇದರಲ್ಲಿ. 9:30 10 ಗಂಟೆ ಅಂದರೆ ಲೇಟ್ ಲೇಟು ಅನ್ನಂಗಾಗುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯವರು 9:30 ಒಳಗಡೆ ತಿಂಡಿ ತಗೊಂಬ ಅಂತ ಅಂದಿದ್ರು. ನಾನು ಕೂಡ ಅದೇ ಟೈಮಿಂಗ್ಸ್ನ ಪಿಕಪ್ ಮಾಡಬೇಕು ಅಂತೇಳಿ ಪಟಾಪಟ ಅಂತ ಕೆಲಸನೆಲ್ಲ ಶುರು ಮಾಡ್ತಾಯಿದ್ದೆ. ಪಲ್ಯನೂ ಕೂಡ ಇನ್ನೇನು ಆಲ್ಮೋಸ್ಟ್ ಆಲ್ ಆಯಿತು, ಅಂದರೆ ರುಬ್ಬಿದ್ದೆಲ್ಲ ಹಾಕಬೇಕಿತ್ತು. ಇಡ್ಲಿ ಒಂದು ಮುಕ್ಕಾಲು ಭಾಗ ಬೆಂದಿತ್ತು, ಇನ್ನೊಂದು ಕಾಲು ಭಾಗ ಬೇಯಬೇಕು. ಯಾಕಂತಂದರೆ ಒಂದು 10ರಿಂದ 12 ಜನ ಅಂದರೆ 100 ಮೇಲೆ ಇಡ್ಲಿ ಬೇಯಬೇಕಲ್ವ, ಅದಕ್ಕೋಸ್ಕರ ನಾನು ಕೂಡ ಬೇಗ ಬೇಗ ಕೆಲಸ ಮುಗಿಸ್ದೆ. ಎಲ್ಲರ ಮನೇಲೂ ಕೂಡ ಅಡಿಕೆ ಕೊಯ್ಲು ಅಂದರೆ ಇದೇ ರೀತಿ ಇರುತ್ತೆ. ನನ್ನ ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋನ ಆಲ್ರೆಡಿ ನಾನು ಮೊನ್ನೆನೇ ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ನೀವು ಸಾಕಷ್ಟು ಜನ ಕಮೆಂಟ್ ಮಾಡಿದ್ದೀರಾ, ಅಂದರೆ DM ಮಾಡಿದ್ದೀರಾ, ಫೇಸ್ಬುಕ್ಕಲ್ಲಿ ಕೂಡ ಸಾಕಷ್ಟು ಜನ ಒಳ್ಳೆ ರೀತಿ ಕಮೆಂಟ್ ಮಾಡಿದ್ದೀರಾ. ನಿಜವಾಗ್ಲೂ ನಾನು ಇದು ಯಾವುದೇ ಕೆಲಸನೂ ಕೂಡ ವಿಡಿಯೋಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ. ಬೇರೊಬ್ಬರು ಯಾರಾದರೂ ಆ ರೀತಿ ಅಂದ್ಕೊತಿದ್ರೆ ಖಂಡಿತವಾಗ್ಲೂ ಹಂಗೆ ಅಂದ್ಕೊಬೇಡಿ. ನಾನು ಈ ವಿಡಿಯೋ ಆಚೆನೂ ಕೂಡ ನಿಮಗೆ ವಿಡಿಯೋದಲ್ಲಿ ಏನು ತೋರಿಸ್ತೀನೋ ಅದಕ್ಕಿಂತ ಹೆಚ್ಚಿನ ಕೆಲಸನ ತೋಟದಲ್ಲಿ ಮಾಡ್ತೀನಿ, ಮನೆ ಹತ್ರನೂ ಕೂಡ ಮಾಡ್ತೀನಿ. ಯಾಕಂತಂದರೆ ನನಗೆ ಕೆಲಸ ಮಾಡೋದು ತುಂಬ ಇಷ್ಟ, ತೋಟದ ಕೆಲಸ ಅಂದರೂ ಇಷ್ಟ, ಮನೆ ಕೆಲಸ ಅಂದ್ರೂ ಇಷ್ಟ. ಅದಕ್ಕೋಸ್ಕರ ನಾನು ಕೂಡ ಟೈಮ್ ಇದ್ದರೆ ಜಾಸ್ತಿ ಕೆಲಸ, ಅಕಸ್ಮಾತ್ ಏನೂ ಕೆಲಸ ಇಲ್ಲ ಅಂದರೂ ಕೂಡ ಗಿಡಗಳ ಹತ್ರನಾದರೂ ಕೂಡ ಹೋಗಿ ಏನಾದರೂ ಮಾಡ್ತಾಯಿರ್ತೀನಿ. ನೀವು ಅದನ್ನು ತಪ್ಪಾಗಿ ತಿಳ್ಕೊಂಡು ನೀವು ಯಾರೂ ಬ್ಯಾಡ್ ಕಮೆಂಟ್ ಹಾಕಿಲ್ಲ, ನೀವೇನಾದರೂ ವಿಡಿಯೋಕ್ಕೆ ಮಾಡ್ತಾಯಿದ್ದೀರಾ ಅಂತ ಒಬ್ಬರು ಖಂಡಿತವಾಗ್ಲೂ ಕೇಳಿಲ್ಲ. ನನಗದು ತುಂಬ ಖುಷಿಯಾಯಿತು ನಿಮ್ಮ ಕಮೆಂಟ್ ನೋಡಿ. ಯಾಕಂತಂದರೆ ನಾನು ನಿಜವಾಗ್ಲೂ ಮಾಡ್ತಾಯಿದ್ದೀನಿ ಅನ್ನೋದು ನಿಮ್ಗೆ ಅನಿಸಿದೆಯಲ್ಲ, ಅದಕ್ಕೋಸ್ಕರ. ನಿಜವಾಗ್ಲೂ ನಾನು ಕೆಲಸ ಮಾಡಬೇಕು ಅನ್ನೋದು ನನಗೆ ಶಕ್ತಿ ಇದ್ದಾಗ ಆದಷ್ಟು ಕೆಲಸ ಮಾಡಬೇಕು ಅನ್ನೋದು ನಮ್ಮ ಅಪ್ಪ ಅಮ್ಮ ನಮಗೆ ಕಲಿಸ್ಕೊಟ್ಟಿರ್ತಕ್ಕಂಥ ಅದು ರೂಢಿ. ನಾವು ಚಿಕ್ಕ ಮಕ್ಕಳಲ್ಲೂ ಕೂಡ ಏನೇನೂ ಕೆಲಸ ಮಾಡಿಲ್ಲ ಅಂತ ಅನ್ನೋಂಗಿಲ್ಲ, ನಾವೆಲ್ಲ ಕೆಲಸನೂ ಕೂಡ ನಮ್ಮ ಅಪ್ಪ ಅವ್ರ ಮನೆಯಿಂದಲೇ ಕಲಿತು ಬಂದಿದ್ವಿ. ಆದ್ದರಿಂದ ನಮಗೀಗ ಅದು ಕಷ್ಟ ಅನ್ನಿಸ್ತಾ ಇಲ್ಲ. ಫೈನಲಿ ಇವಾಗ ಇಡ್ಲಿ ಎಲ್ಲ ರೆಡಿ ಆಗ್ತಾಯಿದೆ. ಇನ್ನೊಂದು ಕೊನೆ ಇಬ್ಬಿ ಇಡ್ಲಿ ಬೆಂದರೆ ಇನ್ನು ತೋಟದ ಹತ್ರ ತೊಗೊಂಡೋಗ್ಬೇಕು. ಅಷ್ಟರಲ್ಲಿ ನಮ್ಮ ಮನೆಯವರು ಕಾಲ್ ಮಾಡಿದರು. ಫೋನ್ ಕಾಲ್ ಕೂಡ ಅಟೆಂಡ್ ಮಾಡಿ ಇನ್ನೇನು ಬಂದೇರಿ ಅಂತ ಹೇಳಿ ಪಲ್ಯ ಎಲ್ಲ ಬೆಂದಿತ್ತು. ಮಸಾಲೆನ ರುಬ್ಬಾಕಿ ಕುದಿಸ್ಕೊಂಡ್ರೆ ಪಲ್ಯನೂ ಕೂಡ ರೆಡಿ ಆಯಿತು. ಚಟ್ನಿ ಆಲ್ರೆಡಿ ರೆಡಿಯಾಗಿತ್ತಲ್ಲ, ಇನ್ನು ಕೊನೆ ಇಬ್ಬಿ ಇಡ್ಲಿ ಮಾತ್ರ ಬೇಯಬೇಕಿತ್ತು. ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೆ, ಟೈಮ್ ನೋಡ್ತಲೇ ಇದ್ದೆ. ನಮ್ಮನೆಯವರು ಬೈತ ನಿನ್ನ ಟೈಮ್ ಲೇಟ್ ಆದರೆ ಅವ್ರಿಗೆ ಹೊಟ್ಟೆ ಹಸಿವಾಗುತ್ತೆ, ಎಷ್ಟೊತ್ತು ಕಾಯಬೇಕು ಅಂತ ಅದೊಂದು ಭಯ ನನಗೆ ಖಂಡಿತವಾಗ್ಲೂ ಇತ್ತು. ಎಲ್ಲ ರೆಡಿ ಮಾಡಿಕೊಂಡು ಅಡುಗೆ ಮನೆ ಕೂಡ ಎಲ್ಲ ಪಾತ್ರೆಗಳ್ನೂ ಕೂಡ ಸಿಂಕ್ ಒಳಗಡೆ ಹಾಕ್ಬಿಟ್ಟು ತಿಂಡಿ ಕೊಟ್ಟು ಬಂದು ಆಮೇಲೆ ಮುಂದಿನ ಕೆಲಸ ಮಾಡೋಣ. ಇಡ್ಲಿ ಮಾಡೋ ಕೆಲಸ ಸುಲಭ, ಆದರೆ ಸ್ವಲ್ಪ ಪಾತ್ರೆಗಳು ಜಾಸ್ತಿ ಆಗುತ್ತೆ. ಯಾವುದಾದ್ರೂ ಒಂದು ಕೆಲಸದಲ್ಲಿ ಒಂದು ನೆಗೆಟಿವ್ ಒಂದು ಪಾಸಿಟಿವ್ ಇದ್ದೇ ಇರುತ್ತಲ್ಲ, ಆ ರೀತಿ. ಫೈನಲ್ ಆಗಿ ಇವಾಗ ಸ್ಟವ್ ಮೇಲೆ ಇರ್ತಕ್ಕಂಥ ಒಂದಿಬ್ಬಿ ಬೆಂದರೆ ಇಡ್ಲಿ ಎಲ್ಲ ಬೇಯಿತು. ನಾನಿವಾಗ ಬಾಕ್ಸಿಗೆ ಇಟ್ಕೊಂಡು ಹೊರಡ್ತಾ ಇದ್ದೀನಿ. ಯಾಕಂತ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ದೊಡ್ಡ ಬಾಕ್ಸೇ ಬೇಕು. ನಮ್ಮ ತೋಟಕ್ಕೆ ನೀವು ನಡ್ಕೊಂಡೇ ಹೋಗ್ಬೋದಾ ಅಂತ ಕೇಳ್ತೀರಾ? ಇಲ್ಲ, ಸ್ವಲ್ಪ ದೂರ ಇರೋದ್ರಿಂದ ನಾನು ಗಾಡಿಲೇ ತೊಗೊಂಡೋಗ್ತೀನಿ. ತಿಂಡಿ ಬೇರೆ ವೆಯ್ಟ್ ಇರುತ್ತಲ್ಲ, ಅದಕ್ಕೋಸ್ಕರ. ಈ ಕಾಲದಲ್ಲಿ ಸ್ವಲ್ಪ ನಡೆಯೋದೆಲ್ಲ ಕಡಿಮೆನೇ, ಆದರೆ ನಾವು ವಾಕ್ ಸುಮ್ಮನೆ ಹೋಗಬೇಕಾದ್ರೆ ತೋಟಕ್ಕೆ ನಡ್ಕೊಂಡು ಕೂಡ ಹೋಗ್ತೀವಿ. ರೇಖಾ ನಾನು ಆಲ್ರೆಡಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ಮತ್ತೆ ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊತೀನಿ. ಬನ್ನಿ, ಇವಾಗ ತಿಂಡಿ ಎಲ್ಲ ರೆಡಿ ಆಯಿತು. ಇವಾಗ ಬಾಕ್ಸಿಗೂ ಕೂಡ ತುಂಬಿಕೊಂಡೆ. ಅದನ್ನು ಲಾಸ್ಟ್ ಇಬ್ಬಿನೂ ಕೂಡ ಇವಾಗ ಬಿಡಿಸ್ಕೊಂಬಿಡೋಣ. ಇಷ್ಟೆಲ್ಲ ಕೆಲಸನ ಅರ್ಜೆಂಟಾಗಿ ಒಂದೇ ಸಮಕ್ಕೆ ರೆಸ್ಟ್ ಇಲ್ದಂಗೆ ಮಾಡಿದ್ದಕ್ಕೆ ಸ್ವಲ್ಪ ಸುಸ್ತಾದಂಗೆ ಆಯಿತು. ಒಂದು ಲೋಟ ನೀರು ಕುಡಿದು ನಾನು ಕೂಡ ತಿಂಡಿ ತಿಂದಿರಲಿಲ್ಲ. ಯಾಕಂತಂದರೆ ನಾನು ತಿಂಡಿ ತಿಂತ ಕೂತ್ಕೊಂಡ್ರೆ ಇಲ್ಲಿ ಅವ್ರಿಗೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದೊಂದು ಇಬ್ಬೆನ ಫಾಸ್ಟಾಗಿ ತಕ್ಕೊಂಡ್ಬಿಟ್ಟು ಅಲ್ಲೇ ಹೋಗಿ ತಿಂಡಿ ತಿನ್ನೋಣ ಅಂತೇಳಿ ಹಾಕ್ದೆ. ಆಲ್ರೆಡಿ ಬ್ಯಾಗಿಗೆ ಹಾಕಿದ್ರಿಂದ ಸ್ವಲ್ಪ ಬಿಸಿ ಬಿಸಿ ಅನ್ನಿಸ್ತಾಯಿತ್ತು. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ, ಅಂದರೆ ಸೈಡಲ್ಲಿ ಸುತ್ತಲೂ ತಟ್ಟೆ ಸುತ್ತಲೂ ನೀರನ್ನು ಹಾಕಿ ಸ್ವಲ್ಪ ಬೇಗನೆ ಹಾರ್ಕೊಳೋ ಥರ ಮಾಡಿದ್ರೆ ಬೇಗ ಬಿಡಿಸ್ಕೊಬೋದು ಅನ್ನೋ ಕಾರಣಕ್ಕೆ ಬಿಸಿ ಬಿಸಿನೇ ತೆಗೆದೆ. ತೆಗೆದುಬಿಟ್ಟು ಇವಾಗ ಫೈನಲಾಗಿ ನಾನು ಎಲ್ಲ ಇಡ್ಲಿಗಳನ್ನೂ ಕೂಡ ತಕ್ಕೊಂಡು ಹೊರಟೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಕೂಡ ರೆಡಿ ಮಾಡಬೇಕು. ಸಾಂಬಾರು ಕೂಡ ಏನೂ ರೆಡಿ ಮಾಡಿರಲಿಲ್ಲ. ಸಾಂಬಾರು ಹುಳಿ ಸಾರು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬೇಗ ಊಟಕ್ಕೆ ಬಡಿಸಿ ನಾನು ಇವಾಗ ಅಲ್ಲೇನು ಜಾಸ್ತಿ ಇರೋದಿಲ್ಲ, ತಿಂಡಿ ಕೊಟ್ಬಿಟ್ಟು ಬಂದು ಅಡುಗೆ ಕೆಲಸ ಮಾಡಬೇಕಲ್ಲ, ಅದಕ್ಕೋಸ್ಕರ ಫೈನಲಾಗಿ ಇವಾಗ ತೋಟದ ಹತ್ರ ಹೊರಟೆ. ನಾವು ಹೋಗೋದ್ರೊಳಗಡೆ ಸ್ವಲ್ಪ ಅಡಿಕೆ ಎಲ್ಲ ಕಿತ್ತಿದ್ರು. ಅಂದರೆ ಇದು ಕೀಳೋದು ಸಾಯಂಕಾಲದವರೆಗೂ ಆಯಿತು ಅಂತಲೇ ಹೇಳಿ ತುಂಬ ಕೆಲಸ ಇರುತ್ತೆ. ಇದು ನೋಡೋದಕ್ಕೆ ಇಷ್ಟೇ ಕೆಲಸನ ಅಂತ ಅನಿಸುತ್ತೆ. ಆಮೇಲೆ ನೀವು ಸಾಕಷ್ಟು ಜನ DM ಮಾಡಿ ಕೇಳ್ತಾ ಇದ್ದೀರಾ, ನೀವು ಅಡಿಕೆ ತೋಟದ ಬಗ್ಗೆ ಅದನ್ನು ಮೇಂಟೈನ್ ಯಾವ ರೀತಿ ಮಾಡ್ತೀರಾ, ಪ್ಲೀಸ್ ಯಾವ ಗೊಬ್ಬರ ಹಾಕ್ತೀರಾ, ತೋಟ ಚೆನ್ನಾಗಿದೆ, ಹಾಗೆ ಇದನ್ನು ಯಾವ ರೀತಿ ಎಷ್ಟು ವರ್ಷಕ್ಕೆ ಇದು ಬೆಳೆ ಬಿಡುತ್ತೆ ಅಂತ ಒಂದಿಬ್ಬರು ಮೂರು ಜನ ಫೋನ್ ಮಾಡಿ ಕೇಳಿದ್ರು. ನನಗಂತೂ ಖುಷಿಯಾಯಿತು. ಯಾಕಂತಂದರೆ ನಾವೊಬ್ಬರಿಗೆ ಏನಾದರೂ ಸಜೆಷನ್ನ ಕೊಡೋ ಮಟ್ಟಿಗೆ ಇದ್ದೀವಿ ಅಂತ ಅನ್ನಿಸ್ತಲ್ಲ. ನಾನೇನು ಆ ಥರ ದೊಡ್ಡದಾಗಿ ನನಗೆಲ್ಲ ಗೊತ್ತು ಅಂತ ಹೇಳ್ತಾ ಇಲ್ಲ. ಅಡಿಕೆ ಗಿಡನ ಯಾವ ರೀತಿ ಮೇಂಟೈನ್ ಮಾಡ್ಬೋದು, ಗೊಬ್ಬರ ಯಾವ ರೀತಿ, ಡ್ರಿಪ್ ಯಾವ ರೀತಿ ಅಷ್ಟು ಮಾತ್ರ ತಿಳ್ಕೊಂಡಿದ್ದೀನಿ. ಅದನ್ನೆಲ್ಲ ಅವ್ರು ನನಗೆ ಗೊತ್ತಿರೋದನ್ನು ಅವ್ರಿಗೆ ಹೇಳಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇನ್ನೂ ಡೀಟೇಲೇ ಬೇಕಿದ್ದರೆ ದಯವಿಟ್ಟು ಈ ವಿಡಿಯೋಕ್ಕೆ ಕಮೆಂಟ್ ಮಾಡಿ. ನೀವು ಬೇಕಿದ್ದರೂ ಫೋನ್ ಮಾಡ್ಬೋದು. ನನ್ನ ಫೋನ್ ನಂಬರ್ ಕೂಡ ನನ್ನ ಇನ್ಸ್ಟಾಗ್ರಾಮಲ್ಲಿ ಬಯೋದಲ್ಲಿದೆ. ನಿಮ್ಗೆ ಯಾವುದೇ ಮಾಹಿತಿ ಬೇಕಿದ್ದರೂ ಕೂಡ ಶೇರ್ ಮಾಡ್ತೀನಿ ಅಂತ ಹೇಳಿ ಅವರಿಗೆಲ್ಲ ತಿಂಡಿ ಬಡಿಸೋದಕ್ಕೆ ಕರೆದೆ. ಅವರು ಒಂದು 10 ನಿಮಿಷ ಅದೊಂದು ಸಾಲು ಅಂತ ಇರುತ್ತಲ್ಲ, ಅದು ಅರ್ಧ ಮಾಡಿ ಬಂದರೆ ಗೊತ್ತಾಗಲ್ಲ ಅಂತೇಳಿ ಅವರು ಬೇಗ ಬರಲಿಲ್ಲ. ಅದನ್ನು ಕಂಪ್ಲೀಟ್ ಮಾಡಿಯೇ ಬಂದಿದ್ದು. ನಾನು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅದನ್ನೆಲ್ಲ ನೋಡಿದೆ. ಅದಾದಮೇಲೆ ತಿಂಡಿ ಬಡಿಸಿದೆ. ತಿಂಡಿ ಬಡಿಸೋದನ್ನು ನಮ್ಮ ಮನೆಯವರು ನೀಟಾಗಿ ಕ್ಯಾಪ್ಚರ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಅಷ್ಟು ಡಿಸ್ಟರ್ಬೆನ್ಸ್ ಎಲ್ಲ ಇತ್ತು. ಆದರೂ ಕೂಡ ತಿಂಡಿ ಬಡಿಸಿದ್ದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನೀವು ಆಳು ಅಂದರೆ ಕೆಲಸದವ್ರನ್ನ ಏನಾದರೂ ಕೀಳಾಗಿ ಕಾಣ್ತೀರಾ, ಅವ್ರಿಗೆ ಎಲೆಯಲ್ಲಿ ಬಡಿಸ್ತಿದ್ದೀರಾ, ಆ ಥರ ಎಲ್ಲ ಏನಾದರೂ ಅಂದ್ಕೊತಿದ್ರೆ ಖಂಡಿತವಾಗ್ಲೂ ಇಲ್ಲಿ ಯಾರೂ ಕೀಳಲ್ಲ, ಯಾರೂ ಮೇಲಲ್ಲ. ಈ ಕಾಲದಲ್ಲಿ ಮೊದಲು ಕಾಲದ ಥರ ತಾರತಮ್ಯನೇ ಇಲ್ಲ. ನಾನು ಕೂಡ ಅವ್ರ ಜೊತೆಲೇ ಕೂತ್ಕೊಂಡು ತಿಂಡಿ ತಿಂತೀನಿ, ಊಟ ಮಾಡ್ತೀನಿ, ಮಾತಾಡ್ತೀನಿ. ಆದರೆ ಒಂದು ಪದ್ಧತಿ ಅಂತ ಇರುತ್ತಲ್ಲ, ಅದನ್ನು ನಾವು ಚೇಂಜ್ ಮಾಡ್ತೀನಿ ಅಂತ ಹೋದರೆ ಆಗೋದಿಲ್ವಲ್ಲ. ಆದ್ದರಿಂದ ಇದು ನಡ್ಕೊಂಬಂದಿರೋದು ಅಷ್ಟೇ. ನನಗಂತೂ ಬೇರೆ ಕೆಲಸದವರು ನಾವು ಓನರು, ಆ ಥರ ನನಗೆ ಖಂಡಿತವಾಗ್ಲೂ ಇಲ್ಲ. ನೀವು ಅದಕ್ಕೂ ಕೂಡ ಧಾರಾಳವಾಗಿ ನನಗೆ ಶೇರ್ ಮಾಡ್ಕೊಬೋದು ನಿಮ್ಮ ಅನಿಸಿಕೆನ. ಅವ್ರಿಗೆಲ್ಲ ತಿಂಡಿ ಮಾಡಿಸಿದ ಮೇಲೆ ನಾನು ನಮ್ಮ ಮನೆಯವರು ಇಬ್ಬರು ಕೂಡ ತಿಂಡಿ ತಿನ್ನೋಣ ಅಂತೇಳಿ ಕೂತ್ಕೊಂಡ್ವಿ. ತಿಂಡಿ ನನಗೆ ಇಡ್ಲಿ ತೋಟದಲ್ಲಿ ತಿನ್ನೋದು ಅಂದರೆ ತುಂಬ ಇಷ್ಟ. ಯಾವುದೇ ತಿಂಡಿ ಆದರೂ ಕೂಡ ನಾನು ತೋಟಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ ತಿಂಡಿ ಕಟ್ಕೊಂಡೇ ಹೋಗ್ತೀವಿ. ಮಧ್ಯಾಹ್ನ ಊಟನೂ ಕೂಡ ತೊಗೊಂಡು ಹೋಗ್ತೀವಿ ಏನಾದರೂ ಕೆಲಸ ಇದ್ದರೆ. ನಾನು ನಮ್ಮ ಮನೆಯವರು ಇಬ್ಬರು ಕೂಡ ಮಾತಾಡಿಕೊಂಡು ಯಾವ ರೀತಿ ಇದೆ ಬೆಳೆ, ಚೆನ್ನಾಗಿ ಬೀಳ್ತಾ ಇದೆಯಾ, ಇದನ್ನೆಲ್ಲ ನನಗೆ ಕೇಳೋದು ಅಂದರೆ ಇಷ್ಟ. ಕೇಳಿಕೊಂಡು ಇಬ್ಬರು ತಿಂಡಿ ತಿಂದ್ವಿ. ಅದಾದಮೇಲೆ ಒಂದು 10 ನಿಮಿಷ ನಾನು ತೋಟದ ಹತ್ರ ಓಡಾಡಿದೆ. ಯಾಕಂತಂದರೆ ತಿಂಡಿ ತಿಂದ ತಕ್ಷಣವೇ ಹೋಗೋದು ಬೇಡ ಅಂತೇಳಿ ಅವರೆಲ್ಲ ಕೆಲಸ ಶುರು ಮಾಡಿದ್ರು. ತಿಂಡಿ ತಿಂದು ಒಂದು ಅರ್ಧ ಗಂಟೆ ಆದಮೇಲೆ ನಾನು ಕೂಡ ಒಂದು ಅರ್ಧ ಗಂಟೆ ಇದ್ದು ಮನೆ ಹತ್ರ ಬಂದೆ. ಯಾಕಂತಂದರೆ ಅಡುಗೆಗೆ ರೆಡಿ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ಸಾಂಬಾರು ಹುಳಿ ಸಾರು. ಆದರೆ ಬಂದು ನೋಡಿದ್ರೆ ಇಡ್ಲಿ ಮಾಡಿರ್ತಕ್ಕಂಥ ಪಾತ್ರೆಗಳು ಸಿಂಕ್ ತುಂಬ ಇದ್ದು ಅವನ್ನ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಅಡುಗೆ ಕೆಲಸ ಶುರು ಮಾಡೋಣ. ಇನ್ನು ಮಧ್ಯಾಹ್ನ ಊಟದವು ಕೂಡ ಸಿಂಕ್ ತುಂಬಿರೆ ಇನ್ನು ಸಂಜೆಗೆ ಬೆಳಗೋದು ಅಂದರೆ ಅವನ್ನೆಲ್ಲ ಕಷ್ಟ ಅಂತೇಳಿ ಬೆಳಗ್ಗೆ ಹೋಗಬೇಕಾದ್ರೆ ನಾನು ಸಿಂಕಲ್ಲಿ ಇಡ್ಲಿ ತಟ್ಟೆಗಳನ್ನ ಅವನ್ನೆಲ್ಲ ನೆನೆಸಿಟ್ಟು ಹೋಗಿದ್ದೆ. ಅವೆಲ್ಲ ಚೆನ್ನಾಗಿ ನೆನ್ಕೊಂಡಿದ್ವಲ್ಲ, ಅವನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡು ಅಡುಗೆ ಮಾಡೋದನ್ನು ಸ್ವಲ್ಪ ಲೈಟ್ ಲೈಟಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಟೈಮ್ ಜಾಸ್ತಿ ಬೇಕಾಗುತ್ತೆ, ಅರ್ಧ ಗಂಟೆಗೆ ಆಗೋ ಕೆಲಸ 1 ಅವರ್ ಆಗುತ್ತೆ ನಾನು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ. ಹುಳಿ ಸಾಂಬಾರಿಗೆ ಏನು ಕರೆಂಟ್ ಹೋದರೆ ಸರಿಯಾಗೋದಿಲ್ಲ, ಅದು ಕರೆಂಟು ನನಗೆ ಯಾವಾಗಲಾದರೂ ಬೇಕು, ಎಮರ್ಜೆನ್ಸಿ ಇದ್ದಾಗ ಕೈ ಕೊಡೋದು ಜಾಸ್ತಿ. ಅದಕ್ಕೋಸ್ಕರ ಬಂದ ತಕ್ಷಣವೇ ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ರುಬ್ಬಿದೆ. ಅಷ್ಟರಲ್ಲಿ ನಮ್ಮನೆಯವರು ಒಂದು ಲೋಡು ಅಡಿಕೆಕಾಯಿನ ತೊಗೊಂಬಂದರು. ಅಂದರೆ ಒಂದು ಲೋಡು ಟ್ಯಾಕ್ಟ್ರಿಲಿ ತುಂಬಿತ್ತಲ್ಲ, ಅದು ಮನೆ ಹತ್ರ ಸುರಿದೋಗೋಕ್ಕೆ ಅಂತ ಬಂದರು. ಅದನ್ನು ಸುರಿಯೋದನ್ನು ನನಗೆ ವಿಡಿಯೋ ಮಾಡ್ಕೊಳೋಣ ಅಂತೇಳಿ ಆ ಕೆಲಸನ ಅರ್ಧಕ್ಕೆ ಬಿಟ್ಟು ಬಂದೆ. ಈ ರೀತಿಯಾಗಿ ಅಡಿಕೆ ಲೋಡಿತ್ತು. ಎಲ್ಲ ಕಡೆ ಅಡಿಕೆಕಾಯಿ ಇದೇ ರೀತಿ ಇದೆ. ಆದರೆ ಏನು ಪುಣ್ಯ ಅಂದರೆ ಈ ಸತಿ ಬೆಳೆ ಕಮ್ಮಿ ಅಂತ ಹೇಳ್ತಾರೆ. ಬೆಳೆ ಕಮ್ಮಿ ಆದರೂ ಯಾಕೆ ರೈತರಿಗೆ ಅಷ್ಟು ಎಫೆಕ್ಟ್ ಆಗಲ್ಲ ಅಂದರೆ ಬೆಲೆ ಇದೆ. ಯಾವುದಾದ್ರು ಬೆಲೆ ಇದ್ದರೆ ಬೆಳೆ ಇರಲ್ಲ, ಬೆಳೆ ಇದ್ದರೆ ಬೆಲೆ ಇರಲ್ಲ. ಫೈನಲಾಗಿ ಬೆಲೆ ಸ್ವಲ್ಪ ಪರವಾಗಿಲ್ಲ ಅನ್ನೋದೇ ರೈತರಿಗೆ ಖುಷಿ ವಿಷಯ. ಈಗ ನೋಡಿ ಈ ರೀತಿ ಕಾಯಿ ಎಲ್ಲ ಸುರಿದು ನಮ್ಮ ಮನೆಯವರು ಹೊರಡ್ತಾರೆ. ಏನು ಊಟ ತಗೊಂಡೋಗೋದಿಲ್ಲ, ಇನ್ನು ಊಟ ತಗೊಂಡೋಗೋದಕ್ಕೆ ಟೈಮ್ ತುಂಬ ಇತ್ತು. ಅದಕ್ಕೋಸ್ಕರ ಅವ್ರನ್ನ ನಾನೇ ನೀನು ತೊಗೊಂಬ ಊಟನು ಅಂತ ಹೇಳಿ ಹೊರಟರು. ಅಡಿಕೆಕಾಯಿನ ಸುರಿದು ನಾನು ಕೂಡ ಊಟ ತೊಗೊಂಡು ಒಂದು 2 ಗಂಟೆ ಅಷ್ಟರಲ್ಲಿ ಅಡುಗೆ ರೆಡಿ ಮಾಡಿದೆ. ರೆಡಿ ಮಾಡಾದಮೇಲೆ ಬೆಳಗ್ಗೆ ಇಡ್ಲಿ ತಿಂದಿದ್ರಲ್ಲ, ಮಧ್ಯಾಹ್ನ ಊಟನ ನಾನು ಮುದ್ದೆ ಮಾಡಲಿಲ್ಲ. ಯಾಕಂತಂದರೆ ಮುದ್ದೆ ಊಟ ಮಾಡಲ್ಲ ಅಷ್ಟು, ಬೆಳಗ್ಗೆ ತಿಂಡಿ ಇಷ್ಟ ಆದರೆ ಅನ್ನ ಬರೀ ಅನ್ನ ಸಾಂಬಾರನ್ನೇ ಮಾಡ್ಕೊಂಡು ಹೋಗೋಣ ಅಂತೇಳಿ ಅನ್ನ ಸಾಂಬಾರು ಮಜ್ಜಿಗೆ ರೆಡಿ ಮಾಡಿಕೊಂಡು ನಾನು ಹೋಗೋಣ ಅಂತೇಳಿ ಅವ್ರು ಹೋದ್ಮೇಲೆ ಅಡುಗೆ ಮನೆಗೆ ಬಂದು ರುಬ್ಬಿರ್ತಕ್ಕಂಥ ಮಸಾಲೆನ ಹಾಕಿ ಸಾಂಬಾರು ರೆಡಿ ಮಾಡಿದೆ. ಸಾಂಬಾರು ಬಾಳೆಕಾಯಿ ಇತ್ತು ಅಂತೇಳಿ ಬಾಳೆಕಾಯಿ ಹುಳಿ, ಬಾಳೆಕಾಯಿ ಹುಳಿಗೆ ಸ್ವಲ್ಪ ಮುದ್ದೆ ಇದ್ದರೆ ಚೆನ್ನಾಗಿರೋದು. ಆದರೆ ನನಗೆ ಮಾಡೋಕ್ಕೆ ಕೂಡ ಟೈಮು ಸಾಕಾಗ್ತಿರ್ಲಿಲ್ಲ. ಅನ್ನನೇ ಬರೀ ಅನ್ನನೇ ತೊಗೊಂಡೋದೆ. ಅವರು ಕೂಡ ಪರವಾಗಿಲ್ಲ ಅಕ್ಕ ಬರೀ ಅನ್ನನೇ ತೊಗೊಂಬರ್ರಿ ಅಂತ ಅಂದರು. ಮುದ್ದೆ ನಾಳೆ ಮಾಡಿದ್ರಾಯ್ತು, ಇಲ್ಲಿ ಮನೆ ಹತ್ರನೇ ಇರ್ತಾರಲ್ಲ, ನಾನು ಅವಾಗ ತೋಟಕ್ಕೆ ಹೋಗೋದಿರೋದಿಲ್ಲ, ಮನೆ ಹತ್ರ ಇದ್ದಾಗ ಮುದ್ದೆ ಮಾಡೋಣ ಅಂತೇಳಿ ಬರೀ ಅನ್ನನೇ ತೊಗೊಂಡೋಗೋಣ ಅಂತ ಹೇಳಿ ಅಂದ್ಕೊಂಡೆ. ಇಡ್ಲಿ ಪಾತ್ರೆ ತೊಳೆದಿರಲಿಲ್ಲ, ಇದರಲ್ಲೇ ಸಾಂಬಾರು ಮಾಡಿದರೆ, ಅಂದರೆ ತೊಳ್ಕೊಂಡು ಸಾಂಬಾರು ಮಾಡಿದ್ರೆ ಬೆಳಗೋ ಪಾತ್ರೆಗಳು ಕಡಿಮೆ ಆಗುತ್ತೆ ಅಂತ ಒಂದು ಐಡಿಯಾ ಮಾಡಿ ಇದೇ ಪಾತ್ರೆಯಲ್ಲಿ ಸಾಂಬಾರು ಮಾಡಿದ್ದೀನಿ. ನೀವು ಯಾರಾದರೂ ಕಮೆಂಟ್ ಮಾಡಿ ಕೇಳಿದ್ರೆ ಯಾಕೆ ಇಡ್ಲಿ ಪಾತ್ರೆಯಲ್ಲಿ ಸಾಂಬಾರು ಮಾಡಿದ್ದೀರಾ ಅಂತ ನಿಮ್ಗೆ ಹೇಳಿದೆ ಅಷ್ಟೇ. ಫೈನಲಾಗಿ ಪಾತ್ರೆ ಎಲ್ಲ ಬೆಳಗಿದ್ನಲ್ಲ, ಸಾಂಬಾರು ಕೂಡ ಕುದಿಯೋದ್ರೊಳಗಡೆ ಅನ್ನ ಕೂಡ ಆಲ್ರೆಡಿ ಬಸ್ತಿದ್ದೆ. ನೆಲ ಕ್ಲೀನ್ ಮಾಡಿಬಿಡೋಣ, ಸಂಜೆ ಬಂದಾಗ ಅಡುಗೆ ಮನೆಗೆ ಹೋಗೋದಕ್ಕೆ ಬೇಜಾರಾಗಲ್ಲ, ಖುಷಿ ಇರುತ್ತೆ ಅಂತ ಅಡುಗೆ ಮನೆನ ಕ್ಲೀನ್ ಮಾಡಿದೆ. ನೆಲ ಒರೆಸೋದ್ರಲ್ಲೇ ಒರೆಸ್ಬೋದಿತ್ತು, ಆದರೆ ಸ್ವಲ್ಪ ಅರ್ಜೆಂಟಲ್ಲಿ ಆ ಕಾರ್ನರಲ್ಲೆಲ್ಲ ನೀರು ಹಾಗೆ ಖಾರ ಎಲ್ಲ ಚೆಲ್ಲಿದ್ದೆ ಸ್ವಲ್ಪ. ಅದನ್ನೋಸ್ಕರ ಈ ರೀತಿ ನಾನೇ ಕೈಯಲ್ಲಿ ಒರೆಸಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ ಅಂತೇಳಿ ಒಂದು ಬಕೆಟ್ಗೆ ನೀರು ಹಾಕ್ಕೊಂಡು ಕೈಯಲ್ಲಿ ನೆಲ ಒರೆಸ್ಕೊಂಡು ಬಂದೆ. ಹಪ್ಳ ಕೂಡ ಕರ್ಕೊಬೇಕಿತ್ತು, ಅಂದರೆ ಹುಳಿ ಸಾಂಬಾರು ಆದರೂ ಕೂಡ ನೆಂಚ್ಕೊಳೋದಕ್ಕೆ ಹಪ್ಳ ಉಪ್ಪಿನಕಾಯಿ ಇದ್ರೇ ಯಾರಿಗಾದರೂ ಸ್ವಲ್ಪ ಬೇಜಾರಾಗುತ್ತೆ ಬರೀ ಅನ್ನ ಊಟ ಮಾಡೋದಕ್ಕೆ ಅಂತ ಸ್ವಲ್ಪ ಹುರುಳಿಕಾಳು ಹಪ್ಳನ ನಾನು ಕರ್ಕೊಂಡೆ. ನೀವು ಸಾಕಷ್ಟು ಜನ ಹುರುಳಿಕಾಳು ಹಪ್ಳನ ಮಾರ್ತೀರಾ ಮೇಡಮ್, ಪ್ಲೀಸ್ ನಮಗೆ ತಿಳಿಸಿ ಅಂತ ಕಮೆಂಟ್ ಮಾಡ್ತಾಯಿದ್ದೀರಾ. ನಾನು ಮಾರ್ತಾಯಿಲ್ಲ, ದಯವಿಟ್ಟು ಇನ್ನು ಸ್ವಲ್ಪ ದಿವಸದಲ್ಲೇ ನಾನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ಕೊತೀನಿ. ನನ್ನ ಸ್ನೇಹಿತೆ ಒಬ್ಬಳು ಹಪ್ಳ ಮಾಡಿ ಹಾಗೆ ಚಟ್ನಿ ಪುಡಿ ಈ ರೀತಿ ಸ್ಪೈಸೀಸ್ ಪೌಡರ್ನೆಲ್ಲ ರೆಡಿ ಮಾಡಿ ಮಾರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅವಳ ನಂಬರ್ ಕೂಡ ನಿಮಗೆ ಶೇರ್ ಮಾಡ್ತೀನಿ ಸದ್ಯದಲ್ಲೇ. ಅವಳು ಹುರುಳಿಕಾಳು ಹಪ್ಳನೂ ಕೂಡ ನಿಮಗೆ ಕಳಿಸ್ಕೊಡ್ತಾಳೆ. ಯಾರಿಗಾದ್ರೂ ಬೇಕಿದ್ದರೆ ಕೊರಿಯರ್ ಥರ ಮಾಡಿ ಮಾತಾಡಿಕೊಂಡು ಕಳಿಸ್ಕೊಳ್ಳಿ. ಹುರುಳಿಕಾಳು ಹಪ್ಳ ಆರೋಗ್ಯನೂ ಕೂಡ ಹಾಗೆ ಟೇಸ್ಟು ಕೂಡ ಎಲ್ಲ ಸೈಡ್ಸ್ಗೆ ತಿಂಡಿಗಳಿಗೆ ನೆಂಚ್ಕೊಳೋದಕ್ಕೆ. ನಾವಂತೂ ಹುರುಳಿಕಾಳು ಹಪ್ಳ ಇಲ್ದಲೇ ಯಾವುದೇ ತಿಂಡಿನೂ ಕೂಡ ತಿನ್ನೋದಿಲ್ಲ, ಹಾಗೆ ಊಟನೂ ಕೂಡ ಮಾಡೋದಿಲ್ಲ. ವರ್ಷ ಪೂರ್ತಿ ನಮ್ಮ ಮನೇಲಿ ಹುರುಳಿಕಾಳು ಹಪ್ಳ ರೆಡಿ ಇರುತ್ತೆ. ಈಗ ಸಾಂಬಾರಿಗೆ ಊಟ ಎಲ್ಲ ತುಂಬ್ಕೊಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಜ್ಜಿಗೆ ಎಲ್ಲ ರೆಡಿ ಮಾಡಿದ್ದೆ. ಈಗ ಬಾಕ್ಸ್ಗಳಿಗೆ ನಾನು ಊಟನ ರೆಡಿ ಮಾಡ್ತಾಯಿದ್ದೀನಿ. ಈಗ ಊಟನೂ ಕೂಡ ಅಷ್ಟೇ, ಏನಾದರೂ ಜಾಸ್ತಿ ಆಗ್ಬೋದು, ಗಾಡೀಲಿ ಇಟ್ಕೊಂಡು ಹೋಗೋದಕ್ಕೆ ಕಷ್ಟ ಆಗುತ್ತೇನೋ, ನಮ್ಮ ಮನೆಯವ್ರನ್ನೇ ಬರೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ನೋಡೋಣ ಎಷ್ಟು ಬಾಕ್ಸ್ ಆಗುತ್ತೆ, ಅದ್ರ ಮೇಲೆ ಆಮೇಲೆ ಡಿಪೆಂಡ್ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಹುಳಿ ಸಾರಾಗಿರೋದ್ರಿಂದ ನಾಳೆ ಮತ್ತೆ ಕೆಲಸದವ್ರು ಬರೋದ್ರಿಂದ ಸಾಂಬಾರು ಜಾಸ್ತಿ ಉಳಿದ್ರೆ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ರಾತ್ರಿಗೆ ಮಾತ್ರ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಬಿಟ್ಟು ಉಳಿದಿದ್ದನ್ನೆಲ್ಲ ತೋಟದ ಹತ್ರನೇ ತಗೊಂಡು ಹೊರಟೆ. ಎಲ್ಲರ ಮನೇಲೂ ಕೂಡ ಹೀಗೆ ಅಲ್ವಾ ತೋಟದ ಕೆಲಸ ಇದ್ದರೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಮನೇಲಿ ಕೆಲಸದವ್ರಿಗೆ ಅಡುಗೆ ಮಾಡೋದು ಕಡಿಮೆ, ಎಲ್ಲ ಹೋಟೆಲಲ್ಲೇ ತಂದು ಕೊಡ್ತಾರೆ. ಆಲ್ಮೋಸ್ಟ್ ಎಲ್ಲ ಖರ್ಚು ಕೂಡ ಒಂದೇ ಇರುತ್ತೆ, ಮಾಡೋದು ತುಂಬ ಕಷ್ಟ ಅಂತ. ಆದರೆ ನಾನಿನ್ನೂ ಯಾವತ್ತೂ ಹೋಟೆಲ್ಲಿಂದ ಕೆಲಸದವ್ರಿಗೆ ಊಟ ತಂದುಕೊಟ್ಟಿಲ್ಲ. ಸಾಂಬಾರು ಟೇಸ್ಟ್ ನೋಡಿ ಫೈನಲ್ಲಾಗಿ ನಾನಿವಾಗ ತುಂಬ್ಕೊತಾ ಇದ್ದೀನಿ. ಅನ್ನನ ನನಗೆ ಎಷ್ಟು ತುಂಬ್ಕೊಳೋದು ತಾಡೋ ಪ್ರತಿ ಸಲನೂ ಕೂಡ ಎಷ್ಟು ಅನ್ನ ವೇಸ್ಟ್ ಆಗುತ್ತೆ ಅಂತಂದರೆ ಅದಕ್ಕೋಸ್ಕರ ಅಳತೆ ಮಾಡಿ ತುಂಬ್ಕೊಳ್ಳೋಣ, ಒಂದೆರಡು ತಟ್ಟೆ ಹೆಚ್ಚಾಗಿ ಇಟ್ಕೊಳ್ಳೋಣ ಅಂತ ಹೇಳಿ ಒಂದು ತಟ್ಟೆಯಲ್ಲಿ ಅಳತೆ ಮಾಡಿ ಇಟ್ಕೊಂಡೆ. ಹಂಗೂ ಕೂಡ 3 ಜನಕ್ಕೆ ಊಟ ಹೆಚ್ಚಾಗುವಷ್ಟು ಊಟ ತಗೊಂಡೋಗಿದ್ದೆ.
ಅನ್ನ ಹೆಚ್ಚಾಗಬೇಕು, ಅಲ್ಲಿ ಯಾರಾದರೂ ಬಂದರೆ ಊಟಕ್ಕೆ ಬಡಿಸೋದು, ಅಡಿಕೆ ಪಟ್ಟೆ ಕುಯ್ಯೋರು ಯಾರಾದರೂ ತೋಟದ ಹತ್ರ ಬಂದರೆ ಊಟಕ್ಕೆ ಬಡಿಸೋಣ ಅಂತಲೂ ಕೂಡ ಜಾಸ್ತಿ ತೊಗೊಂಡೋಗ್ತೀನಿ. ಕಡಿಮೆ ಆದರೆ ಇಷ್ಟ ಆಗೋದಿಲ್ಲ, ಯಾಕಂದರೆ ಕೆಲಸ ಮಾಡೋರಿಗೆ ಊಟವನ್ನು ಅರ್ಧ ಬರ್ಧ ಹಾಕ್ಬಾರ್ದು, ಹಸಿವಿನಿಂದ ಅವ್ರು ಕೆಲಸ ಮಾಡಬಾರ್ದು. ಆ ಕಾರಣಕ್ಕೆ ನಾನು ಯಾವತ್ತೂ ಊಟನ ಕಡಿಮೆ ತಗೊಂಡೇ ಹೋಗಲ್ಲ. ಸ್ಕೂಟಿ ಗಾಡಿಗಳನ್ನ ಮಾಡಿರೋದು ಹಾಗೆ ಚಾರ್ಜರ್ ಏಥರ್ ಗಾಡಿಗಳನ್ನ ಮಾಡಿರೋದು ಎಷ್ಟು ಉಪಯೋಗ ಅಂದರೆ, ಹೆಣ್ಮಕ್ಳುಗಳು ಮೊದಲೆಲ್ಲ ತೋಟಕ್ಕೆ ಊಟ ತಗೊಂಡು ಹೋಗ್ಬೇಕು ಅಂದರೆ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಿತ್ತು, ಇಲ್ಲ ಅಂತಂದರೆ ಗಂಡಸ್ರುಗಳು ಬಂದು ಗಾಡಿಲೇ ಕರ್ಕೊಂಡು ತಗೊಂಡು ಹೋಗ್ಬೇಕಿತ್ತು. ಆದರೆ ಈ ಸ್ಕೂಟಿಗಳು ಬಂದಿರೋದ್ರಿಂದ ಇವಾಗ ಎಲ್ಲಿಗೆ ಬೇಕಾದರೂ ಗಂಡಸರು ಬರಬೇಕು, ದೊಡ್ಡ ಗಾಡಿಗಳನ್ನೂ ಹೊಡಿತಾರೆ. ಆದರೆ ಮೇ ಬಿ ಎಲ್ಲರೂ ಸುಲಭಕ್ಕೆ ಹೊಡಿಯೋಕ್ಕೆ ಅಂದರೆ ಚಲಾಯಿಸೋಕ್ಕಾಗೋದು ಈ ಸ್ಕೂಟಿ ಅಥವಾ ಏಥರ್ಗಳು. ಅದರಿಂದ ಈ ಗಾಡಿಗಳನ್ನ ಕಂಡುಹಿಡ್ದಿರೋರಿಗೆ ಒಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ದೊಡ್ಡ ಬ್ಯಾಗ್ ಆಯ್ತು, ಇನ್ನು ಮಜ್ಜಿಗೆದು ಕೂಡ ಇನ್ನೂ ಅಲ್ಲೇ ಇದೆ. ಅದನ್ನು ಆದರೆ ಡಿಕ್ಕಿಗೆ ಇಟ್ಕೊಳ್ಳೋಣ ಅಂತ ಹೋದೆ, ಆದರೆ ಡಿಕ್ಕಿಗೆ ಈ ಥರ ಮಲಗಿಸಿದ್ರೆ ಮಜ್ಜಿಗೆ ಎಲ್ಲ ಲೀಕ್ ಆಗ್ತಾಯಿತ್ತು. ಅದರಿಂದ ಒಂದು ದಾರ ಹಾಕಿ ಈ ರೀತಿ ನಾನು ಮುಂದಕ್ಕೆ ಕಟ್ಕೊಂಡೆ. ಫೈನಲಾಗಿ ಇವಾಗ ಊಟ ಎಲ್ಲ ಕಟ್ಕೊಂಡು ತೋಟದ ಹತ್ರ ಬಂದೆ. ನಾನು ಬರೋದ್ರೊಳಗಡೆ ಅವರಿಗೆ ಪಾಪ ಹೊಟ್ಟೆ ಹಸಿವೆ ಆಗಿತ್ತು ಅನಿಸುತ್ತೆ. ನಾನು ಕರೆದಿದ್ದ ತಕ್ಷಣವೇ ಊಟಕ್ಕೆ ಬಂದರು. ಇವಾಗ ಊಟ ಬಡಿಸ್ತಾ ಇದ್ದೀನಿ. ಊಟ ಅನ್ನ ಸಾಂಬಾರು. ಅವರು ಕೂಡ ಮುದ್ದೆ ಏನು ಬೇಕಿರಲಿಲ್ಲ ಅಕ್ಕ ಅಂತಂದರು. ಇಡ್ಲಿ ತಿಂದಿದ್ದೆ, ಹೊಟ್ಟೆ ಹಸಿವಾಗಿರಲಿಲ್ಲ, ಇಡ್ಲಿ ಎಲ್ಲ ಚೆನ್ನಾಗಿ ತಿಂದಿದ್ವಿ ಅಂತ ಅಂದರು. ಅದಾದಮೇಲೆ ಫೈನಲಾಗಿ ಇವಾಗ ಎಲ್ರಿಗೂ ಕೂಡ ಊಟ ಬಡಿಸ್ತಾ ಇದ್ದೀನಿ. ನಾನು ಕೂಡ ಇಲ್ಲಿಗೆ ಊಟ ತೊಗೊಂಬಂದಿದ್ದೀನಿ. ಅಂದರೆ ನಾನು ಅಲ್ಲಿ ಊಟ ಮಾಡಿ ಬಂದಿರಲಿಲ್ಲ, ನಮ್ಮ ಮನೆಯವರು ವಿಡಿಯೋ ಹಿಡಿತಾ ಇದ್ದರು. ಇಲ್ಲಾಂದರೆ ನಮ್ಮ ಮನೆಯವ್ರಿಗೂ ಕೂಡ ಊಟ ಬಡಿಸ್ತಾ ಇದ್ದೆ. ನಮ್ಮ ಅತ್ತೆ ಕೂಡ ಬಂದಿದ್ದರು, ಹಾಗೆ ತೋಟದ ಹತ್ರಕ್ಕೆ ಊಟ ಮಾಡಿರಿ ಅಂತ ಅಂದೆ. ಅವರು ಕೂಡ ಇವಾಗ ಹೊಟ್ಟೆ ಹಸಿವಾಗಿಲ್ಲ ಅಂತ ಅಂದರು. ಎಲ್ಲರಿಗೂ ಊಟ ಬಡಿಸಿದ ಮೇಲೆ ಇವಾಗ ಮತ್ತೆ ನಾನು ತೋಟಕ್ಕೆ ಮನೆಗೆ ಹೋಗೋದು ಸಾಯಂಕಾಲನೇ. ಯಾಕಂತಂದರೆ ನನಗೂ ಕೂಡ ಅಡಿಕೆ ಆಯೋ ಕೆಲಸ ಅಂದರೆ ಇಷ್ಟ ಅಲ್ವಾ. ಅವ್ರ ಜೊತೆ ಟೈಮ್ ಆದರೆ ಇನ್ನು ಉಳ್ಕೊಳುತ್ತೆ ಅನ್ನೋ ಕಾರಣಕ್ಕೆ ಪ್ರತಿ ಸಲನೂ ಕೂಡ ನಾನು ಅವ್ರ ಜೊತೆನೇ ಅಡಿಕೆ ಆಯೋ ಕೆಲಸನ ಕೂಡ ಮಾಡ್ತೀನಿ. ಎಲ್ರಿಗೂ ಊಟ ಬಡಿಸಿದ ಮೇಲೆ ನಾನು ಇಲ್ಲೇ ಊಟ ಮಾಡಿ ಅಡಿಕೆ ಆಯೋಕ್ಕೆ ಅಂತ ಹೇಳಿ ಹೊರಟೆ. ಅಡಿಕೆ ಕಾಯಿನ ಇಲ್ಲೇ ಗೊನೆ ಬಡಿದು ಬರೀ ಕಾಯಿನ ತೊಗೊಂಡೋದ್ರೆ ಮಿಷಿನ್ಗೆ ಹಾಕೋದಕ್ಕೆ ಸುಲಭ ಅಂತ. ಕೆಲಸ ಜಾಸ್ತಿ ಇಲ್ಲ, ಕೆಲಸದವ್ರು ಇದ್ದಾರೆ ಅಂದರೆ ನಾವು ಗೊನೆಯಲ್ಲಿ ಕಾಯಿನ ಇಲ್ಲೇ ಬಡಿಸ್ತೀವಿ, ಇಲ್ಲ ಅಂತಂದರೆ ಅದನ್ನು ಮನೆ ಹತ್ರನೇ ಬಡಿಸ್ಕೊತೀವಿ. ನಂದು ಕೂಡ ಊಟ ಆಯಿತು. ಅದಾದಮೇಲೆ ಅವ್ರ ಜೊತೆ ಅಡಿಕೆಲೆ ಹಾಕ್ಕೊಳ್ಳೋಣ ಅಂತೇಳಿ ಅವ್ರ ಹತ್ರನೇ ಅಡಿಕೆ ವೀಳ್ಯದೆಲೆ ಇಸ್ಕೊಂಡು ಇವಾಗ ಆ ಅಡಿಕೆಲೆನೂ ಕೂಡ ಹಾಕ್ತಾಯಿದ್ದೀನಿ. ಕೀಳೋರೆಲ್ಲ ಕೆಲಸ ಶುರು ಮಾಡಿದರು, ಇವರಿನ್ನೂ ಎದ್ದೊಳುತ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡಿರಿ ಅಂತ ಹೇಳಿದ್ರು ಕೂಡ ಅವ್ರು ಕೇಳಲಿಲ್ಲ. ಅದಾದಮೇಲೆ ನಾನು ಕೂಡ ಅಡಿಕೆ ಆಯೋದಕ್ಕೆ ಶುರು ಮಾಡಿದೆ. ಇದು ದೊಡ್ಡ ಕುಯ್ಲು, ಅಂದರೆ 5 ಕುಯ್ಲಿರುತ್ತೆ. ಅದರಲ್ಲಿ 2 ಕುಯ್ಲು ದೊಡ್ಡ ಕುಯ್ಲು, ಇನ್ನು 3 ಕುಯ್ಲು ಚಿಕ್ಕ ಚಿಕ್ಕ ಕುಯ್ಲಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ ಬೇಕು ಅಂದರೆ ನಾನು ಯಾವಾಗಲಾದ್ರೂ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇಷ್ಟೆಲ್ಲ ಆಗೋದ್ರೊಳಗಡೆ ಆಲ್ರೆಡಿ ಸಂಜೆ 5:30 ಆಗ್ತಾಯಿತ್ತು. ಎಷ್ಟೇ ಫಾಸ್ಟಾಗಿ ಆದರೂ ಕೂಡ ಕೆಲಸ ಬೇಗ ಮುಗಿಲಿಲ್ಲ. ನಮ್ಮನೆಯವರು ಟ್ಯಾಕ್ಟ್ರಿ ತೊಗೊಂಡು ಮನೆ ಕಡೆ ಹೊರಟರು, ನಾನು ಕೂಡ ಗಾಡೀಲಿ ಬರಬೇಕಿತ್ತಲ್ಲ. ಅಷ್ಟರಲ್ಲಿ ಕೆಲಸದವರೆಲ್ಲ ಈ ರೀತಿಯಾಗಿ ಚೀಲ ಮಂಕ್ರಿ ಎಲ್ಲದನ್ನು ಕೂಡ ತೊಗೊಂಬರ್ತಾಯಿದ್ರು. ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡಿ ಎಲ್ಲಾದರೂ ಅಡಿಕೆಕಾಯಿ ಬಿದ್ದಿದೆಯಾ ಅಂತ ನೋಡಿದೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗನ್ನಿಸ್ತು? ನಗ್ತಾ ಇರಿ, ನಗಿಸ್ತಾ ಇರಿ. ನಾಳೆ ಇನ್ನೊಂದು ಮುಂದುವರಿಯುತ್ತೆ ವ್ಲಾಗ್, ಅಂದರೆ ಅಡಿಕೆ ಬೇಯಿಸಿದ್ದು, ಸುಲಿದಿದ್ದು ಎಲ್ಲ ಯಾವ ರೀತಿ ಇತ್ತು ಅಂತ. ಸಿಗೋಣ ಮತ್ತೊಮ್ಮೆ. Take care, bye.